ಇನ್ನು ಚಿಕ್ಕೋಡಿಯಲ್ಲಿ ಅಶ್ವವೇಗ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಈಗ ವರದಿ ಪ್ರಸಾರ ಮಾಡಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲೇ ಈಗ ಪರಿಹಾರ ಸಿಕ್ಕಿದೆ. ಚಿಕ್ಕೋಡಿಗೆ ಸಂಬಂಧಪಟ್ಟಂತಹ ಅಶ್ವವೇಗ ನ್ಯೂಸ್ನಲ್ಲಿ ಒಂದು ಬಿಗ್ ಇಂಪ್ಯಾಕ್ಟ್ ಆಗಿದೆ. ಕಳೆದ ನಾಲ್ಕು ದಿನಗಳಿಂದ ನೀರಿಲ್ಲದೆ ಗ್ರಾಮಸ್ಥರು ಪರದಾಡ್ತಾ ಇದ್ರು. ಕುಡಿಯುವ ನೀರಿಲ್ಲದೆ ಕೆರೂರಿನ ಜನರು ಪರದಾಡ್ತಾ ಇದ್ರು. ಅಶ್ವವೇಗ ಸುದ್ದಿವಾಹಿನಿ ವರದಿ ಮಾಡ್ತು, ಅದು ಇಂಪ್ಯಾಕ್ಟ್ ಆಯಿತು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮ ನೀರಿನ ಸಮಸ್ಯೆ ಬಗ್ಗೆ ಅಶ್ವವೇಗ ನ್ಯೂಸ್ನಲ್ಲಿ ವರದಿ ಪ್ರಸಾರ ಆಯಿತು. ವರದಿ ಪ್ರಸಾರ ಆಗಿ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ ಸಿಕ್ಕಿದೆ. ಕಳೆದ ನಾಲ್ಕು ದಿನಗಳಿಂದ ನೀರಿಲ್ಲದೆ ಗ್ರಾಮಸ್ಥರು ಪರದಾಡ್ತಾ ಇದ್ರು. ಕುಡಿಯುವ ನೀರಿಲ್ಲದೆ ಪರದಾಡ್ತಾ ಇದ್ರು ಕೆರೂರಿನ ಜನರು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ನೀರಿನ ಸಮಸ್ಯೆ ಬಗ್ಗೆ ಅಶ್ವವೇಗ ನ್ಯೂಸ್ನಲ್ಲಿ ವರದಿ ಪ್ರಸಾರ ಆಯಿತು. ಈ ವರದಿ ಪ್ರಸಾರ ಆಗಿ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಂಡ್ರು. ಸಿಬ್ಬಂದಿನ ನೀರು ಲಿಫ್ಟ್ ಮಾಡುವ ಒಂದು ಕೆಲಸಕ್ಕೂ ಕೂಡ ಈಗ ಮುಂದಾದರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇದು ಅಶ್ವವೇಗ ನ್ಯೂಸ್ನಲ್ಲಿ ವರದಿ ಈ ಹಿಂದೆ ಪ್ರಸಾರ ಆಗಿತ್ತಲ್ಲ, ಈ ವರದಿ ಪ್ರಸಾರ ಆದ ನಂತರ ಸಂಬಂಧಪಟ್ಟಂಥ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಸಂಬಂಧಪಟ್ಟಂಥ ಸಿಬ್ಬಂದಿಗಳು ಎಚ್ಚೆತ್ತುಕೊಂಡು ಈಗ ಆ ಗ್ರಾಮಸ್ಥರಿಗೆ ನೀರು ಕೊಡುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದು ಅಶ್ವವೇಗ ನ್ಯೂಸ್ನ ಈ ಇಂಪ್ಯಾಕ್ಟ್ಗೆ ಜನ ಈಗ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನೀರಿನ ಸಮಸ್ಯೆ ಹೆಂಗಾಗಿತ್ತಪ್ಪ ಅಂತಂದ್ರೆ ಬಹಳಷ್ಟೊಂದು ಪರಿಸ್ಥಿತಿ ಕೆಟ್ಟಂಗಾಗಿತ್ತು. ಆದ್ರ ಅದನ್ನ ಸುದ್ದಿ ಮಾಡಿದ್ರು ಮಾಧ್ಯಮದವರು. ಆ ಸುದ್ದಿ ಮಾಡಿದ ತಕ್ಷಣ ಎಲ್ಲ ಕಡೆನೂ ಆ ಸುದ್ದಿ ಹಬ್ಬಿದ ತಕ್ಷಣ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಆ ಅಧ್ಯಕ್ಷರು ನಮ್ಗೆ ಫೋನ್ ಮಾಡಿ, ಇಲ್ಲ ಮತ್ ನೀರಿನ ಸಮಸ್ಯೆ ಬಹಳಷ್ಟು ಆಗೈತಿ, ಆಯ್ತು ನಾವು ಅದನ್ನ ಗುದ್ದಾಡೋದು ಅಂತ ಹೇಳಿ ಕಿಶಿಂದ ಆ ಒಟ್ಟ ರಾತ್ರಿ ಒಳಗಾಗಿ ನಾವು ನೀರ್ ಕೊಡ್ತೀವಿ ಅಂತ ಹೇಳಿದ್ರು. ಆ ರೀತಿ ಒಳಗ ಆ ಜನರಿಗೆಲ್ಲರಿಗೂ ಕೂಡ ಊರಾಗ ಎಲ್ಲರಿಗೂ ನೀರ್ ಕೊಟ್ಟಿದ್ದರು, ಚಾವಿಗೆ ನೀರ್ ಬರೋಂಗ್ ಮಾಡಿದರು. ಸೊ ಗ್ರಾಮ ಪಂಚಾಯತಿಯವರಿಗೆ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಚಿಕ್ಕೋಡಿ ತಾಲೂಕಿನ ಕೆರೂರು ಭಾಗದಲ್ಲಿ ಏನ್ ನೀರಿನ ಸಮಸ್ಯೆ ಆಗಿತ್ತು, ಆ ನೀರಿನ ಸಮಸ್ಯೆ ಹೆಂಗಾಗಿತ್ತಪ್ಪ ಅಂತಂದ್ರೆ ಬಹಳಷ್ಟೊಂದು ಪರಿಸ್ಥಿತಿ ಕೆಟ್ಟಂಗಾಗಿತ್ತು. ಆದ್ರ ಅದನ್ನ ಸುದ್ದಿ ಮಾಡಿದ್ರು ಮಾಧ್ಯಮದವರು. ಆ ಸುದ್ದಿ ಮಾಡಿದ ತಕ್ಷಣ ಎಲ್ಲ ಕಡೆನೂ ಆ ಸುದ್ದಿ ಹಬ್ಬಿದ ತಕ್ಷಣ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಆ ಅಧ್ಯಕ್ಷರು ನಮ್ಗೆ ಫೋನ್ ಮಾಡಿ, ಇಲ್ಲ ಮತ್ ನೀರಿನ ಸಮಸ್ಯೆ ಬಹಳಷ್ಟು ಆಗೈತಿ, ಆಯ್ತು ನಾವು ಅದನ್ನ ಗುದ್ದಾಡೋದು ಅಂತ ಹೇಳಿ ಕಿಶಿಂದ ಆ ಒಟ್ಟ ರಾತ್ರಿ ಒಳಗಾಗಿ ನಾವು ನೀರ್ ಕೊಡ್ತೀವಿ ಅಂತ ಹೇಳಿದ್ರು. ಆ ರೀತಿ ಒಳಗ ಆ ಜನರಿಗೆಲ್ಲರಿಗೂ ಕೂಡ ಊರಾಗ ಎಲ್ಲರಿಗೂ ನೀರ್ ಕೊಟ್ಟಿದ್ದರು, ಚಾವಿಗೆ ನೀರ್ ಬರೋಂಗ್ ಮಾಡಿದರು. ಸೊ.